ಕೆರಗಿದೆನಾಗಿ ಎನ್ನ ಹಣೆಯ ಲಿಖಿತ ತೊಡೆಯಿತ್ತಿಂದು ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮ ಶರಣ ಸಂಗನ ಬಸವಣ್ಣನ ಶ್ರೀಪಾದವ ಕಂಡು ಮಿಗೆ ಮಿಗೆ ನಮೋ ನಮೋ ಏನು ತೀರ್ದೆನಯ್ಯ. ಸೃಷ್ಟಿಕರ್ತ ಲಿಂಗದೇವರನ್ನು, ವಿಶ್ವಗುರು ಸ್ತ್ರೀಕುಲೋದ್ಧಾರಕ ಮಹಾಮಾನವತಾವಾದಿ ದಲಿತೋದ್ಧಾರಕ ಅಪ್ಪ ಬಸವಣ್ಣನವರನ್ನ ಹಾಗೂ ಎಲ್ಲ ಬಸವಾದಿ ಶರಣರನ್ನ ಮನದಲ್ಲಿ ನೆನೆಯುತ್ತಾ ವಚನ ಪಿತಾಮಹರಾದಂತಹ ಪ್ರವಚನ ಪಿತಾಮಹರಾದಂತಹ ಪರಮಪೂಜ್ಯ ಲಿಂಗೈಕ್ಯ ಲಿಂಗಾನಂದ ಅಪ್ಪಾಜಿಯವರನ್ನು, ವಿಶ್ವದ ಪ್ರಪ್ರಥಮ ಮಹಿಳಾ ಜಗದ್ಗುರುಗಳಾದ ಲಿಂಗೈಕ್ಯ ಡಾಕ್ಟರ್ ಮಾತಾಜಿಯವರನ್ನು ಮನದಲ್ಲಿ ನೆನೆಯುತ್ತಾ, ದ್ವಿತೀಯ ಮಹಿಳಾ ಜಗದ್ಗುರುಗಳಾದ ಪರಮಪೂಜ್ಯ ಮಾತೆ ಗಂಗಾದೇವಿಯರ ಅಡಿದಾವರೆಗಳಿಗೆ ಹಣೆಮಣಿದು ವೇದಿಕೆ ಮೇಲಿರುವಂತಹ ಎಲ್ಲ ಹರಗುರು ಚರಮೂರ್ತಿಗಳ ಪಾದಪದ್ಮಗಳಿಗೆ ಶರಣು ಸಲ್ಲಿಸುತ್ತಾ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ಎಲ್ಲ ಶರಣ ಬಂಧುಗಳಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಅಯ್ಯ ನಿಮ್ಮ ಶರಣರ ಬರವಿಂಗೆ ಗುಡಿ ತೋರಣವ ಕಟ್ಟುವೆ, ಅಯ್ಯ ನಿಮ್ಮ ಶರಣರ ಬರುವಿಂಗೆ ಮುಡುಹಿನಲ್ಲಿ ಪಟ್ಟವ ಕಟ್ಟುವೆ, ಅಯ್ಯ ನಿಮ್ಮ ಶರಣರೆನ್ನ ಮನೆಗೆ ಬಂದರೆ ಅವರ ಶ್ರೀಪಾದವನ್ನು ಹೃದಯದಲ್ಲಿ ಬಗೆದಿಟ್ಟುಕೊಂಬೆ ಕಾಣ ಚನ್ನಮಲ್ಲಿಕಾರ್ಜುನ. ಈ sharanamela ಅಂತಂದ್ರೆ ನಮಗೆಲ್ಲ ಒಂದು ಹಬ್ಬದ ವಾತಾವರಣ. ಯಾಕೆಂತಂದ್ರೆ ನಮಗೆ ಎಲ್ಲ Sharanaru ಒಂದು ಸರಿ ಸಮಾವೇಶ ಆಗೋದು ಶರಣಮೇಳದಲ್ಲಿ ಮಾತ್ರ. ಹಾಗಾಗಿ ನಾವು ಹೆಣ್ಮಕ್ಳು ತವ್ರ ಮನೆಗೆ ಹೋಗ್ಬೇಕಾದ್ರೆ ಎಷ್ಟು ಆಸಕ್ತಿಯಿಂದ ಹೋಗ್ತಾರೆ, ಹಂಬಲದಿಂದ ಹೋಗ್ತಾರಲ್ಲ, ಹಾಗೆ ನಾವು ಶರಣಮೇಳಕ್ಕೆ ಬರೋದು ಅಂತಂದ್ರೆ ವರ್ಷ ಇಡೀ ಕಾಯ್ತಾ ಇರ್ತೀವಿ ಜನವರಿ ತಿಂಗಳು ಬರೋದನ್ನ. ಈ ವರ್ಷ ಅಂತೂ ನಮಗೆ 12ನೇ ತಾರೀಕು ಇದು ಅಂತ sharanamela ಅಂತ ಗೊತ್ತಿರ್ಲಿಲ್ಲ, 11ಕ್ಕೆ ಅಂತಾನೆ ನಾವು 10ನೇ ತಾರೀಕಿಗೆ ಬುಕ್ ಮಾಡ್ಕೊಂಡು ಬಂದಿದ್ವಿ. ಯಾಕೆ ಇದನ್ನು ಹೇಳ್ತೀನಿ ಅಂದ್ರೆ, ಕಾರ್ಯಕ್ರಮ ಫಿಕ್ಸ್ ಆಗೋಕ್ ಮುಂಚೆನೇ ನಮ್ಮ ಮೈಂಡ್ ಫಿಕ್ಸ್ ಆಗಿರುತ್ತೆ ಶರಣಮೇಳಕ್ಕೆ ಬರೋದು ಅಂತ. ಅಂತ ಶ್ರದ್ಧೆ ನಿಷ್ಠೆಯನ್ನ ನಮಗೆ ಶರಣಮೇಳದ ಮೇಲಿದೆ. ಈ ಶ್ರದ್ಧೆ ನಿಷ್ಠೆಯನ್ನ ನಮಗೆ ಕಲಿಸ್ಕೊಟ್ಟವರು ಪರಮಪೂಜ್ಯ ಮಾತಾಜಿಯವರು. ಹಾಗೆ ಯಾಕೆ ಈ ಶರಣಮೇಳಕ್ಕೆ ನಾವು ಬರ್ಬೇಕು ಅಂತಂದ್ರೆ, ಈ ಮಾಸಿ ಹೋದ ಮನಗಳಿಗೆ ಒಂದಿಷ್ಟು ಅನುಭವದ ತಂಪು, ವಚನ ಸಾಹಿತ್ಯದ ಕಂಪು ಮತ್ತೆ ಚಿಂತನ ಮಂಥನಗಳು ಈ ಒಂದು ಮಾಸಿ ಹೋದ ಮನಸ್ಸಿಗೆ ಬೇಕಾಗಿರುತ್ತೆ. ತತ್ ಕಥನಂ ತತ್ ಚಿಂತನಂ ಅಂತ ಹೇಳ್ತಾರೆ. ತತ್ ಅಂತಂದ್ರೆ ಅದು, ತತ್ ಅಂದ್ರೆ ಆ ಒಂದು ಅಂದ್ರೆ ಸೃಷ್ಟಿಭೂತ ಸೃಷ್ಟಿಗೆ ಕಾರಣೀಕರ್ತನಾದಂತಹ ಪರಮ ಚೈತನ್ಯದ ಒಂದು ಚಿಂತನೆಯನ್ನು ಮಾಡೋದು, ಕಥನವನ್ನ ಕೇಳೋದ್ರಿಂದ ನಮ್ಮ ಬದುಕು ಪಾವನ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಶರಣಮೇಳಕ್ಕೆ ನಾವೆಲ್ಲ ಪ್ರತಿ ವರ್ಷ ಆಗಮಿಸ್ತೀವಿ. ಈ ಯಾವುದನ್ನ ಚಿಂತನೆ ಮಾಡೋದ್ರಿಂದ ಮನಸ್ಸು ದುಃಖರಹಿತ ಆಗುತ್ತೋ, ಯಾವುದನ್ನ ಚಿಂತನೆ ಮಾಡೋದ್ರಿಂದ ಮನಸ್ಸು ಮಹಾದೇವನಾಗುತ್ತೋ ಅಂತಹ ಒಂದು ಚಿಂತನೆಯನ್ನ ಮಾಡ್ಲಿಕ್ಕಾಗಿ ಶರಣಮೇಳಕ್ಕೆ ಬರ್ತೀವಿ. ಈ ಚಿಂತನೆಯನ್ನು ಮಾಡ್ತಾ ಮಾಡ್ತಾ ಮನಸ್ಸನ್ನ ಮಹಾದೇವನನ್ನಾಗಿ ಮಾಡ್ಕೊಳ್ಲಿಕ್ಕಾಗಿ ಪರಮಪೂಜ್ಯ ಮಾತಾಜಿಯವರು ಈ sharanamela ಮತ್ತೆ kalyanaparvaದಂತಹ ಕಾರ್ಯಕ್ರಮಗಳನ್ನ ನಮಗೆ ರೂಪಿಸ್ಕೊಟ್ಟು ನಮ್ಮನ್ನ ತರಬೇತಿಗೊಳಿಸಿ ನೀವಿನ್ನ ಮುಂದುವರ್ಸ್ಕೊಂಡು ಹೋಗಿ ಅಂತ ಬಿಟ್ಟು ಹೊರಟೋಗ್ಬಿಟ್ರು. ಅಂದ್ರೆ ಅವ್ರು ಎಲ್ಲೂ ಹೊರಟೋಗಿಲ್ಲ, ಭೌತಿಕವಾಗಿ ಅವರು ದೇಹಧಾರಿಯಾಗಿ ಇಲ್ಲಿ ಇಲ್ಲದೆ ಇರಬಹುದು, ಆದ್ರೆ ಅವರ ಒಂದು ಆತ್ಮ ಇಲ್ಲೇ ಇದೆ, ಶರಣಮೇಳದಲ್ಲೇ ಇದೆ. ಅವರು ನಮ್ಮನ್ನೆಲ್ಲ ನೋಡಿ ಸಂತೋಷನೂ ಪಡ್ತಾ ಇದ್ದಾರೆ. ಅಕ್ಕ ನಾಗಮ್ಮ ತಾಯಿಯವರು ತಮ್ಮೊಂದು ವಚನದಲ್ಲಿ ಹೇಳ್ತಾರೆ, ಮುಂದೆ ಜಗವರಿದು ಬರಲೆಂದು ಸೆರಗ ಕೊಟ್ಟು ಹೋದ basavanna ಅಂತ.
ಅಂದ್ರೆ ಮುಂದಿನ ಜನಾಂಗ ಸತ್ಪಥದತ್ತ ಸಾಗಿ ಬರ್ಲಿ ಅಂತ ವಚನ ಸಾಹಿತ್ಯ ಅನ್ನುವಂತಹ ಸೆರಗನ್ನ ಬಸವಣ್ಣನವರು ಕೊಟ್ಟು ಹೋದ್ರು. ಅದೇ ರೀತಿ ಪರಮಪೂಜ್ಯ ಮಾತಾಜಿಯವರು ಏನ್ ಮಾಡಿದ್ರು, ಎಲ್ಲ Sharanaru ಕೂಡ ಎಲ್ಲ ಇಡೀ ಬೇರೆ ಬೇರೆ ರಾಜ್ಯಗಳಿಂದ ಬರುವಂತಹ ಎಲ್ಲ ಶರಣರನ್ನು ಒಂದು ಕಡೆ ಸೇರಿಸುವಂತಹ ಕಾರ್ಯಕ್ರಮ ಈ sharanamela kalyanaparva. ಈ ಒಂದು kalyanaparva ಮತ್ತು sharanamela ಅನ್ನುವಂತಹ ಸೆರಗನ್ನ ನಮಗೆ ಕೊಟ್ಟು ಹೋಗಿದ್ದಾರೆ ಪರಮಪೂಜ್ಯ ಮಾತಾಜಿಯವರು ಮತ್ತೆ ಅಪ್ಪಾಜಿಯವರು. ಈ ಸೆರಗನ್ನ ಹಿಡಿದು ನಾವು ಇವತ್ತೆಲ್ಲರೂ ಕೂಡ ಈ ಶರಣಮೇಳಕ್ಕೆ ಆಗಮಿಸಿದ್ದೀವಿ. ಈ sharanamela ಅಂದ್ರೆ 34ನೇ ಶರಣಮೇಳದ 4ನೇ ಅಧಿವೇಶನ ಇದು ಒಂದು. ಈ ಒಂದು sharanamela 4ನೇ ಅಧಿವೇಶನದಲ್ಲಿ ಲಿಂಗಾಯತ ಬಸವ ಧರ್ಮ ಮಹಾ ಜಗದ್ಗುರು ಪೀಠದ 29ನೇ ಸಮಾರಂಭ ಇದೀಗ ಪ್ರಾರಂಭ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಪರಮ ಪೂಜ್ಯರನ್ನು, ಗಣ್ಯರನ್ನು ಆಹ್ವಾನಿಸುವಂತಹ ಒಂದು ಪವಿತ್ರವಾದ ಕಾರ್ಯ ನನಗೆ ಸಿಕ್ಕಿರೋದು ಒಂದು ಸಂತೋಷದ ವಿಷಯ. ಈ ನಿಮಿತ್ತ ಲಿಂಗಾಯತ ಬಸವಧರ್ಮ ಮಹಾಜಗದ್ಗುರು ಪೀಠವನ್ನು ಆರೋಹಣ ಮಾಡಲಿರುವಂತಹ ಪರಮಪೂಜ್ಯ ಶ್ರೀಮನ್ ನಿರಂಜನ ಮಹಾಜಗದ್ಗುರು ಮಾತೆ ಗಂಗಾದೇವಿಯವರು, ಪೀಠಾಧ್ಯಕ್ಷರು, ಬಸವಧರ್ಮ ಪೀಠ Koodalasangama ಇವರನ್ನು ಭಕ್ತಿಪೂರ್ವಕವಾಗಿ ಎಲ್ಲ ಶರಣಮೇಳಗಳ ಪರವಾಗಿ, ಎಲ್ಲ ರಾಷ್ಟ್ರೀಯ ಬಸವದಳಗಳ ಪರವಾಗಿ ಹಾಗೂ ಎಲ್ಲ ಶರಣ ಬಂಧುಗಳ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಹಾಗೂ ಸಮ್ಮುಖವನ್ನು ವಹಿಸಿರುವಂತಹ ಪರಮಪೂಜ್ಯ ಶ್ರೀ ನಿಜಗುಣ ಪ್ರಭು ತೋಂಟದಾರ್ಯ ಸ್ವಾಮೀಜಿ, ತೋಂಟದಾರ್ಯ ಮಠ ಮುಂಡರಗಿ, ನಿಷ್ಕಲ ಮಂಟಪ ಬೈಲೂರು ಇವರಿಗೂ ಕೂಡ ಭಕ್ತಿಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಪ್ರಾಸ್ತಾವಿಕ ನುಡಿಯನ್ನು ನುಡಿಯಲಿರುವಂತಹ ಪರಮಪೂಜ್ಯ ಸದ್ಗುರು ಮಹದೇಶ್ವರ ಸ್ವಾಮೀಜಿ, ಉಪಾಧ್ಯಕ್ಷರು, ಬಸವಧರ್ಮ ಪೀಠ Koodalasangama ಇವರಿಗೂ ಕೂಡ ಭಕ್ತಿಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ದಿವ್ಯ ನೇತೃತ್ವವನ್ನು ವಹಿಸಲಿರುವಂತಹ ಪೂಜ್ಯ ಶ್ರೀ ಮಹಾನಂದ ತಾಯಿ ಹಿರೇಮಠ ಬಸವಮಂಟಪ ಮುಗುಳಿ ಸೊಲ್ಲಾಪುರ ಇವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಧರ್ಮಗುರು ಪೂಜೆಯನ್ನು ನೆರವೇರಿಸಿದಂತಹ ಪರಮಪೂಜ್ಯ ಸದ್ಗುರು ಮಾತೆ ಬಸವರತ್ನಾದೇವಿ ಬಸವಧರ್ಮ ಪೀಠ Koodalasangama ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಪ್ರಾರ್ಥನೆಯನ್ನು ನಡೆಸಿಕೊಟ್ಟಂತಹ ಸದ್ಗುರು ಮಾತೆ ವಿಜಯಾಂಬಿಕೆ ಅಕ್ಕಮಹಾದೇವಿ ಮಹಿಳಾ ಅಕ್ಕಮಹಾದೇವಿ ಆಶ್ರಮ ಸಾಸಲಟ್ಟಿ ಇವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತೇನೆ. ಜ್ಯೋತಿ ಪ್ರಜ್ವಲನ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಿರುವಂತಹ ಶರಣ ಮುರಳೀಧರ ವೈದ್ಯ, ಖ್ಯಾತ ವೈದ್ಯರು, ಹಾವೇರಿ. ಇವರು ಹಿಂದೆ ಜನಪ್ರಿಯರಾದಂತಹ ರಾಜಣ್ಣ ವೈದ್ಯ ಬರ್ತಿದ್ರಲ್ಲ, ಅವರ ಸಹೋದರ ಮುರಳೀಧರ ವೈದ್ಯ ಅಂತ, ಅವರಿಗೂ ಕೂಡ ಈ ಒಂದು ಸ್ವಾಗತವನ್ನು ಕೋರುತ್ತೇನೆ. ಬಸವ ಧ್ವಜಾರೋಹಣವನ್ನು ಮಾಡಲಿರುವಂತಹ ಶರಣ RB Hebballi, ಖ್ಯಾತ ಉದ್ಯಮಿಗಳು, ಮುಂಬೈ, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಲಿಂಗದೇವನ Sharanaru ಮನದೆರೆದು ಮಾತನಾಡಿದರೆ ಲಿಂಗವೇ ಕಾಣಬಹುದು ಅಂತ ಬಪ್ಪ ಬಸವಣ್ಣನವರು ಹೇಳಿದಂಗೆ, ಶರಣ ಸಚ್ಚಿದಾನಂದ ಅವರು ಮನದೆರೆದು ಮಾತನಾಡಿದರೆ ನಮ್ಮನ್ನೆಲ್ಲ ರಸದೌತಣವನ್ನು ನೀಡುವಂತ ರಸದೌತಣವನ್ನೇ ನಮಗೆ ಉಣಬಡಿಸ್ತಾರೆ. ಈ ಒಂದು ನಿಟ್ಟಿನಲ್ಲಿ ಇಂದು ವಿಶೇಷ ಉಪನ್ಯಾಸ ನೀಡಲಿರುವಂತಹ ರತ್ನತ್ರಯಗಳು ಅನ್ನುವ ಬಸವ ಧರ್ಮದ ರತ್ನತ್ರಯಗಳು ಎಂಬುವಂತಹ ವಿಷಯದ ಬಗ್ಗೆ ವಿಶೇಷ ಉಪನ್ಯಾಸವನ್ನು ನೀಡಲಿರುವಂತಹ ಶರಣ ಸಚ್ಚಿದಾನಂದ ಚಟ್ನಳ್ಳಿ, ಹಿರಿಯ ಅಭಿಯಂತರರು, ರೈಲ್ವೆ ಇಲಾಖೆ, ಬೆಂಗಳೂರು, ಇವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಯಾವುದೇ ಒಂದು ವಿಷಯ ಬೇಗ ಪ್ರಚಾರವನ್ನು ಪಡಿಬೇಕು ಅಂತ ಅಂದ್ರೆ ನಮಗೆ ಒಂದು ಮಾಧ್ಯಮಗಳು ಬೇಕಾಗುತ್ತೆ. ನಾವು ಇದುವರೆಗೂ ಅಂದ್ಕೊಳ್ತಿದ್ವಿ ನಮ್ಮ ಒಂದು ಬಸವ ಧರ್ಮದ ಬಗ್ಗೆ ಒಂದು ಪ್ರಚಾರವನ್ನು ಮಾಡಲಿಕ್ಕೆ ನಮ್ಮದೇ ಆದಂತಹ ಒಂದು ವಾಹಿನಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ಆದ್ರೆ ನಮ್ಮ ಮನದ ಅಂತರಾಳವನ್ನು ಅರಿತವರಂತೆ ಶರಣ ಈ ಕೃಷ್ಣಪ್ಪ ಅವರು ಬಸವ ಟಿವಿಯನ್ನು ಪ್ರಾರಂಭಿಸಿ ಬಸವ ಧರ್ಮ ಬಹಳ ವೇಗವಾಗಿ ವಿಶ್ವಾದ್ಯಂತ ಹರಡಲು ಶ್ರಮಿಸಿರುವಂತಹ ಶರಣ ಈ ಕೃಷ್ಣಪ್ಪ ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಮತ್ತೋರ್ವ ಅತಿಥಿಗಳಾದಂತಹ ಎಂ ಹಿರಲಿಂಗಣ್ಣನವರ, ಹಿರಿಯ ನ್ಯಾಯವಾದಿಗಳು, ಸವದತ್ತಿ, ಇವರಿಗೂ ಕೂಡ ಶರಣು ಸ್ವಾಗತವನ್ನು ಕೋರುತ್ತೇನೆ. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಅತ್ಯಂತ ದೊಡ್ಡ ಜವಾಬ್ದಾರಿಯನ್ನು ಹೊತ್ತು ಕಾರ್ಯನಿರ್ವಹಿಸುತ್ತಿದ್ದ ಪರಮಪೂಜ್ಯ ಮಾತಾಜಿಯವರ, ಲಿಂಗೈಕ್ಯ ಮಾತಾಜಿಯವರ ಮಾನಸ ಪುತ್ರ, ಇದುವರೆಗೂ ಕೂಡ ಬಸವ ಧರ್ಮಕ್ಕಾಗಿ ಹಗಲಿರುಳು ದುಡಿದು ಇಂದು ಬಸವ ಧರ್ಮದ ಒಂದು ನೂತನ ಜಂಗಮರಾಗಿ ಒಂದು ಸೇರ್ಪಡೆಯಾಗಿದ್ದಾರೆ. ದಿಲೀಪ್ ಇಂದು ಸದ್ಗುರು ಬಸವಯೋಗಿ ಸ್ವಾಮೀಜಿ ಅಂತ ನಾಮಕರಣದಿಂದ ಬಸವ ಧರ್ಮದ ಜಂಗಮ ಮೂರ್ತಿಯಾಗಿ ಸೇರ್ಪಡೆಯಾಗಿದ್ದಾರೆ. ಅವರಿಗೂ ಕೂಡ ನಮ್ಮ ಎಲ್ಲ ರಾಷ್ಟ್ರೀಯ ಬಸವದಳಗಳ ಪರವಾಗಿ, ಎಲ್ಲ ಶರಣರ ಪರವಾಗಿ ಹಾಗೂ ವೈಯಕ್ತಿಕವಾದಂತಹ ಸ್ವಾಗತವನ್ನು ಕೋರುತ್ತೇನೆ. ಗುರುವಂದನೆ ಸಲ್ಲಿಸಲಿರುವಂತಹ ಬಸವ ಧರ್ಮದ ಪೀಠದ ಜಂಗಮ ಮೂರ್ತಿಗಳಾದ ಪೂಜ್ಯ ಶ್ರೀ ಜಗದ್ಗುರು ಸಿದ್ದರಾಮೇಶ್ವರ ಸ್ವಾಮೀಜಿ ಪೀಠಾಧ್ಯಕ್ಷರು, Allamaprabhu ಶೂನ್ಯ ಪೀಠ, Basavakalyana, ಪೂಜ್ಯ ಶ್ರೀ ಜಗದ್ಗುರು ಚನ್ನಬಸವಾನಂದ ಸ್ವಾಮೀಜಿ ಪೀಠಾಧ್ಯಕ್ಷರು, ಚನ್ನಬಸವೇಶ್ವರ ಜ್ಞಾನಪೀಠ, ಕುಂಬಳಗೋಡು, ಪೂಜ್ಯ ಶ್ರೀ ಸದ್ಗುರು ಮಾತೆ ಜ್ಞಾನೇಶ್ವರಿ ಪೀಠಾಧ್ಯಕ್ಷರು, ಜಗನ್ಮಾತಾ ಅಕ್ಕಮಹಾದೇವಿ ಅನುಭವ ಪೀಠ, ಧಾರವಾಡ, ಪೂಜ್ಯ ಶ್ರೀ ಸದ್ಗುರು ಮಾತೆ ಬಸವರತ್ನಾದೇವಿ, Koodalasangama, ಪೂಜ್ಯ ಶ್ರೀ ಸದ್ಗುರು ಮಾತೆ ಸರ್ವಮಂಗಳಾದೇವಿ, ನವದೆಹಲಿ, ಪೂಜ್ಯ ಶ್ರೀ ಸದ್ಗುರು ಮಾತೆ ಸತ್ಯಾದೇವಿ, ಬಸವಮಂಟಪ, ಬೀದರ್, ಪೂಜ್ಯ ಶ್ರೀ ಸದ್ಗುರು ಚಂದ್ರಶೇಖರಾನಂದ ಸ್ವಾಮೀಜಿ, ಅಲ್ಲಮಗಿರಿ, ಪೂಜ್ಯ ಶ್ರೀ ಸದ್ಗುರು ಮಾತೆ ವಿಜಯಾಂಬಿಕೆ, ಬಸವ ಮಂಟಪ, ಚಿತ್ರದುರ್ಗ, ಪೂಜ್ಯ ಶ್ರೀ ಸದ್ಗುರು ಮಾತೆ ಕಮಲಮ್ಮ, ಬಸವಧರ್ಮ ಪೀಠ, Koodalasangama, ಪೂಜ್ಯ ಶ್ರೀ ಸದ್ಗುರು ಮಾತೆ ಗಿರಿಜಮ್ಮ, ಬಸವಧರ್ಮ ಪೀಠ, Basavakalyana, ಪೂಜ್ಯ ಶ್ರೀ ಸದ್ಗುರು ಮಾತೆ ಸುಜ್ಞಾನಿ ದೇವಿ, ಬಸವಧರ್ಮ ಪೀಠ, Basavakalyana, ಪೂಜ್ಯ ಶ್ರೀ ಸದ್ಗುರು ಬಸವಕುಮಾರ ಸ್ವಾಮೀಜಿ ಪೀಠಾಧ್ಯಕ್ಷರು, Allamaprabhu ಯೋಗ ಪೀಠ, ಅಲ್ಲಮಗಿರಿ, ಮಹಾರಾಷ್ಟ್ರ, ಪೂಜ್ಯ ಶ್ರೀ ಸದ್ಗುರು ಮಾತೆ ದಾನೇಶ್ವರಿ ಪೀಠಾಧ್ಯಕ್ಷರು, ಅಕ್ಕನಾಗಲಾಂಬಿಕಾ ಪೀಠ, ಸುಕ್ಷೇತ್ರ, ಉಳುವಿ, ಪೂಜ್ಯ ಶ್ರೀ ಸದ್ಗುರು ಮಹದೇಶ್ವರ ಸ್ವಾಮೀಜಿ ಉಪಾಧ್ಯಕ್ಷರು, ಬಸವಧರ್ಮ ಪೀಠ, Koodalasangama, ಪೂಜ್ಯ ಶ್ರೀ ಸದ್ಗುರು ಮಾತೆ ಕಸ್ತೂರಿ ದೇವಿ, ಬಸವಗಂಗೋತ್ರಿ, ಪೂಜ್ಯ ಶ್ರೀ ಸದ್ಗುರು ಬಸವಪ್ರಭು ಸ್ವಾಮೀಜಿ, Basavakalyana, ಪೂಜ್ಯ ಶ್ರೀ ಬಸವ ಪ್ರಭುಲಿಂಗ ಸ್ವಾಮೀಜಿ ಬಸವ ಮಂಟಪ ಬೆಳಗಾವಿ, ಪೂಜ್ಯ ಶ್ರೀ ಸದ್ಗುರು ಬಸವ ಪ್ರಕಾಶ ಸ್ವಾಮೀಜಿ ಬಸವ ಮಂಟಪ ಧಾರವಾಡ, ಪೂಜ್ಯ ಶ್ರೀ ಸದ್ಗುರು ಅನಿಮಿಷಾನಂದ ಸ್ವಾಮೀಜಿ ಬಸವ ಮಂಟಪ ಹೈದರಾಬಾದ್, ಪೂಜ್ಯ ಶ್ರೀ ಸದ್ಗುರು ಮಾತೆ ತುಂಗಮ್ಮ ಬಸವಧರ್ಮ ಪೀಠ Basavakalyana, ಪೂಜ್ಯ ಶ್ರೀ ಸದ್ಗುರು ಮಾತೆ ಓಂಕಾರೇಶ್ವರಿ ಬಸವ ಮಂಟಪ ಧಾರವಾಡ ಹಾಗೂ ಪೂಜ್ಯ ಶ್ರೀ ಸದ್ಗುರು ಬಸವಾನಂದ ಬಸವಯೋಗಿ ಸ್ವಾಮೀಜಿ ಬೆಂಗಳೂರು. ಇವರೆಲ್ಲರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಇನ್ನು ಬಸವ ಧರ್ಮದ ಪೀಠದ ಗಣನಾಯಕ ನಾಯಕಿಯರಿಂದ ಭಕ್ತಿ ಸಮರ್ಪಣೆ ಮಾಡಲಿರುವಂತಹ ಗಣನಾಯಕ ನಾಯಕಿಯರುಗಳಾದ ಬಸವರಾಜೇ ಅಧ್ಯಕ್ಷತೆ ಇಂದಿನ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶರಣ ಬಸವರಾಜೇಂದ್ರಪ್ಪ vijayapur ಗಣನಾಯಕರು ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ.